ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಇವತ್ತು ನೋಡಿ ಫ್ರೆಂಡ್ಸು, ಅಪ್ಪು ಅವರ ಅಪ್ಪಟ ಅಭಿಮಾನಿಯಾದ ಶ್ರೀ ಸಂತೋಷ್ ರಾಮಪ್ಪ ಮಣ್ಣೂರ್ ಇವರು ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಯಲಗಚ್ಚ ಗ್ರಾಮದವರು. ಇವರು ತಮ್ಮ ಮದುವೆಯ ದಿನ ಏನು ಮಾಡಿದ್ರು ಅಂತ ಹೇಳಿದ್ರೆ, ಅಪ್ಪು ಅವರ ಒಂದು ದೇವಾಲಯ ನಿರ್ಮಾಣವಾಗಿದ್ದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ. ಅವರ ಒಂದು ದೇವಾಲಯದಲ್ಲಿ ತಮ್ಮ ಮದುವೆಯ ಒಂದು ದಾರಿಯನ್ನು ಆ ದೇವಾಲಯದ ಮುಖಾಂತರ ದಾರಿಯನ್ನು ಎರ್ಕೊಂಡು ಹೊಂಟಿದ್ದಾರೆ. ತುಂಬ ನಿಜವಾಗ್ಲೂ ನೋಡಿದರೆ ಖುಷಿಯಾಗುತ್ತೆ. ಯಾಕಂದ್ರೆ ಅಪ್ಪು ಅವರ ಒಂದು ಅಪ್ಪಟ ಅಭಿಮಾನಿಯಾಗಿ ಅವರ ಒಂದು ಮದುವೆಯನ್ನು ಮೊದಲಿಗೆ ಅಪ್ಪು ಅವರ ದೇವಸ್ಥಾನದಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಬನ್ನಿ ಫ್ರೆಂಡ್ಸ್, ಹಂಗಾರೆ ನೋಡ್ಕೊಂಬರೋಣ ಒಂದು ಈ ವಿಡಿಯೋನ.
ಚೆಂಡ್ ಮ್ಯಾಕತ್ತ.
ಇಲ್ಲ ನನ್ನ ಮಮ್ಮ ಅವ ಬರ್ತಾನ, ಅವನ ಕರ್ಕಟ್ ಹಾಕಿದ್ದ.
ಇಲ್ಲ ಅಣ್ಣ, ಹಿಡ್ಕ ಬಾಸಿಂಗ್ ಹಿಡ್ಕ ಈ ಕಡೆ ನೋಡ್ರಿ ಅಣ್ಣ, ಕುಡ್ಕಲ್ ತಾಳ್ಗಸ್.
ಕರಿಲೇನ? ಈ ಮಮ್ಮ ಬರ್ತಾನ.
ಚೆಂಡ್ ಮ್ಯಾಕತ್ತ.
ಇಲ್ಲ ನನ್ನ ಮಮ್ಮ ಅವ ಬರ್ತಾನ, ಅವನ ಕರ್ಕಟ್ ಹಾಕಿದ್ದ.
ಇಲ್ಲ ಅಣ್ಣ, ಹಿಡ್ಕ ಬಾಸಿಂಗ್ ಹಿಡ್ಕ ಈ ಕಡೆ ನೋಡ್ರಿ ಅಣ್ಣ, ಕುಡ್ಕಲ್ ತಾಳ್ಗಸ್.
ಕರಿಲೇನ? ಈ ಮಮ್ಮ ಬರ್ತಾನ.
ಅಣ್ಣ, ಸೈಡಿಂದ.
ಇವತ್ತ ನೋಡಿ ಫ್ರೆಂಡ್ಸು, ಸಂತೋಷ್ ರವರ ಜೊತೆ ಲಕ್ಷ್ಮಿ ಇವರ ಒಂದು ವಿವಾಹ ಜೀವನ ಸುಖಕರವಾಗಿರಲಿ ಅಂತ ಹೇಳುತ್ತಾ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಹಾಗೇನ ನಿಮ್ಮೆಲ್ಲರ ಒಂದು ಆಶೀರ್ವಾದ, ದೇವರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ಹೇಳುತ್ತಾ, ವಿಡಿಯೋನ ವೀಕ್ಷಿಸಿದಂಥ ತಮಗೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು. ಮತ್ತೆ ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಬಾಯ್ ಬಾಯ್.